ಓ ರೀ ಮುಕ್ಕೋರಿ, ಏನು ವಿಚಾರ ಮಾಡತ್ತೀರಿ?
ವಿಚಾರ ಅಂತ ಕೇಳ್ತೀಯಲ್ಲೇ, ಹ್ಮ್ ಏನ್ ಮಾಡ್ಬೇಕಂತ ಗೊತ್ತಾಗ್ವಲ್ತು. ಒಣ ಚಿಂತಿ ಮೈಗೆ ಹತ್ಕೊಂಡಂಗೆ ಆಗೈತಿ ಬಾಳೆ. ಹ್ಮ್ ಆ ಕೂಸಿಂದ ಬೆಳಿಗ್ಗೆ ಆದ್ರೆ ಏನ್ ಮಾಡ್ಬೇಕನ್ನೋದು ನನಗೂ ತಿಳಿಲಾರ್ದಂಗೆ ಆಗ್ಬಿಟ್ಟತಿ. ಹ್ಮ್ ಏನ್ ಮಾಡೋದು? ಪಾಪ ತಂದೆ ತಾಯಿ ಕಳ್ಕೊಂಡತಿ.
ಹ್ಞೂ, ಅದಕ್ಕೆ ನಾವೇನು ಮಾಡೋಕ್ಕಾಕೈತಿ? ಬೆಳಗ್ಗೆ ಆದ್ರೆ ಅನಾಥಾಶ್ರಮಕ್ಕೆ ಬಿಟ್ಟು ಬರ್ಬೇಕಂತ ಮಾತಾಗೈತಲ್ಲ, ಮತ್ತು ನೀವು ಓಟ ಓಟ ಅನ್ನಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ರೀ. ಒಯ್ದು ಮೊದಲು ಬಿಟ್ಟು ಬರಲಿ. ಎಲ್ಲ ಅನಾಥ ಆಗೋ ಮಕ್ಕಳನ್ನೆಲ್ಲ ನಾವು ಸಾಕ್ತೇವಂತೇನು ಬಾಂಡ್ ಮಾಡಿ ಕೊಟ್ಟೇವನ? ಹ್ಞೂ, ಇದೊಂದು ಕೂಸೇನೋ ಕಣ್ಣಿಗೆ ಬಿದ್ದೈತಿ, ಅವಿ ಜೀವ ಮರ ಮರ ಅನ್ನಕತ್ತೈತಿ. ಬೇರೆ ಜಗತ್ನಾಗ ಎಷ್ಟು ಹಾಕಿರ್ತಾವೆ ಇಂಥವೆಲ್ಲ, ಅದೆಲ್ಲ ತಲೆಯಾಗ ಇಟ್ಕೊಳಕ್ಕಾಕತ್ತೇನು? ಅಯ್ಯಪ್ಪ, ಅಯ್ಯೋ, ನಿದ್ದೆ ಅಂದ್ರೆ ನಿದ್ದೆ ಐತೆ ನನಗರ.
ಹಂಗಲ್ಲಲ್ಲಿ ಬ್ಯಾರೆ ಮಕ್ಕಳ ಬಗ್ಗೆ ಆದ್ರ ಅರವಿಂದ ಇಷ್ಟು ತಲೆ ಕೆಡಿಸ್ಕೊಂತಿದ್ದಿಲ್ಲ. ದೋಸ್ತನ್ ಮಗಳಂತದ, ದೋಸ್ತ್ ಕಣ್ಣಿಗೆ ಜೊತೆಗೆ ಆಡಿ ಬೆಳೆದು ಕಾಲೇಜ್ನ್ಯಾಗು ಜೊತೆಗೆ ಓದ್ದಂತ ದೋಸ್ತನ್ ಕೂಸದು ಏನ್ ಮಾಡ್ಬೇಕು ಅಂತ ಪಾಪ ಅವನಿಗೂ. ಕೂಸ್ ಅನ್ನೋದು ಅಳಾಕತ್ತಿರೋದು. ಯಾಕೆ ಅಳಾಕತ್ತದ ಪಾಪ? ಛೇ, ಏನ್ ಏನ್ ಬೇಕಾತೋ ಏನೋ. ಯಾಕೆ ಅಳ್ತೈತಿ? ಪಾರ್ವತಿ, ಪಾರ್ವತಿ,
ಏನ್ರಿ?
ಯಾಕ ಕೂಸ್ ಭಾಳ ಅಳಾಕತ್ತೈತಿ ನೋಡ್ಲಿ.
ಹೌದಾ? ಅಯ್ಯೋ, ಯಾಕೆ ಅಳಕತ್ತ ಏನು? ಹೊಟ್ಟೆಗೆ ಹಸ್ತತೆ ಏನಪ್ಪ? ಹೊಟ್ಟೆ ಹಸ್ತಿರ್ಬೇಕು.
ಹೊಟ್ಟೆ ಹಸ್ತಿರ್ಬೇಕಂತ ಇಲ್ಲೇ ಕುಂದ್ರಾತಿಯಲ್ಲ, ಹೋಗೊಟ್ ಪಾಪಿ ಏನ ನೋಡು.
ಅಯ್ಯ ರೀ, ಅಲ್ಲ ನಿಮ್ದೊಂದು ಕತಿ ಏನ ಹಾಲು ಕುಡ್ಸಕತ್ತೆ? ಅಲ್ಲಿ ಬಾಟ್ಲಿ ಹಾಲೆಲ್ಲ ತಯಾರು ಮಾಡಿ ಇಟ್ಕೊಂಡಾಳಕಿ ರೂಮ್ನಾಗ ನೋಡು, ಕೂಸಳಕ್ ಸುಮ್ಮನಾತಿಲ್ಲ. ಅದು ನನಗನ್ಸತಿ ಹೊಟ್ಟಸ್ತ ಅಳಕತ್ತೈತೆ, ಈಕಿ ಹಾಲು ಮಾಡು ಮಾಟ ಒಂಚೂರು ಹತ್ತೈತಿ. ಈಗ ಸುಮ್ಮನೆ ಆತಿಲ್ಲ ತಾನ ನೋಡ್ರಿ, ಸೌಂಡ್ ಕೇಳಕತ್ತೈತೇನ? ಇಲ್ಲ, ಹಾಲು ಕುಡಿಯತ್ತಿರ್ಬೇಕು. ಹ್ಞೂ, ನೋಡಿದ್ರೇನ ಒಬ್ಬ ಮಕ್ಕಳು ನೋಡ್ಕೊಳ್ಳೋದು ಎಷ್ಟು ಕಷ್ಟ ಅಂತೇಳಿ.
ಅಲ್ಲಲ್ಲಿ ನಮ್ದ ಸ್ವಂತ ಮೊಮ್ಮಗು ಆಗಿದ್ರೆ ಇಷ್ಟು ತ್ರಾಸಾದ್ರೂ ನಾವು ಸುಮ್ಮನೆ ಇರ್ತಿದ್ವಿಲ್ಲ.
ರೀ, ಅದು ನಮ್ಮ ಸ್ವಂತ ಮೊಮ್ಮಗು ಏನು ಇದಲ್ಲಲ್ಲ. ಅಯ್ಯೋ ಕತಿಯೇ, ನಾದಾದ್ರೆ ಪಾರ್ವತಿ ಎದೆ ಹಾಲು ಕುಡಿಸ್ತಿದ್ಲು, ಅದು ಬೇರೆ ಮಾತು. ಅದು ಅಲ್ಲದೆ ಆರು ತಿಂಗಳ ಮಟ್ಟ ಅಲ್ಲೇ ಬಣತನ ಮುಗಿಸ್ಕೊಂಡೆ ಅಲ್ಲ ಬರೋದು ಇಲ್ಲಿಗೆ. ಆಮೇಲೆ ಅದು ಹೋಗ್ಲಿ, ಆಕಿ ಇಲ್ಲೇ ಅದಾಳ ಅಂತೇಳಿ ಇಟ್ಕೋರಿ. ನಮ್ಮ ಮಗುಗೂ ಬೇರೆ ಮಕ್ಕಳು ನಾವು ಜೋಪಾನ ಮಾಡೋದಕ್ಕೂ ವ್ಯತ್ಯಾಸ ಅನ್ಸಂಗಿಲ್ಲನ್ರಿ.
ಅಲ್ಲ, ನಾ ಹೇಳೋದಾದ್ರೆ ಈಗ ಕಂಡು ಕಂಡು ಅನಾಥಾಶ್ರಮಕ್ಕೆ ಸೇರ್ಸಕ್ಕೆ ಯಾಕೋ ಮನಸ್ಸೇ ಒಪ್ತಾ ಇಲ್ಲ ನಂದು.
ನಾ ಹೇಳೋದಾದ್ರೆ ಇರ್ಲಿ ಬಿಡು ಇಲ್ಲೇ ಅಂತ.
ಏನ ನೋಡ್ರಿ, ನಾ ಹೇಳ್ತಾ ಇದ್ದೀನಿ, ನನಗೆ ಆ ಖುಷಿ ನಮ್ಮ ಮನೆ ಒಳಗೆ ಜೋಪಾನ ಮಾಡಕ್ಕೆ ಇಷ್ಟ ಇಲ್ಲ. ನೀವು ಸುಮ್ಮನೆ ಕಿಟಿ ಕಿಟಿ ಮಾಡಕ್ ಹೋಗ್ಬೇಡ್ರಿ ನಂಗೆ, ಬೇಡ. ನೀವು ಬೇಕಾದ್ರೆ ಅನಾಥಾಶ್ರಮಕ್ಕೆ ಒಂದು ಒಂದಿಷ್ಟು ರೊಕ್ಕ ಅಂತ ಕೊಟ್ಟು ಅಲ್ಲೇ ಬಿಟ್ಟು ಬರ್ರಿ. ಅನಾಥಾಶ್ರಮದಾಗ ಇಂಥ ಮಕ್ಕಳು ಸಾವಿರ ಇರ್ತಾವ್ರಿ, ಅವ್ರು ಕರ್ಕೋತಾರ ತಗೋರಿ, ಹಿಂಗಾಗೈತಿ ಅಂತ ಹೇಳಿ ಬಿಟ್ಟು ಬರ್ರಿ.
ಹ್ಞೂ ಆಯಿತು, ನೋಡೋಣ ಬೆಳಗ್ಗೆ ಅರವಿಂದ ಏನು ಹೇಳ್ತಾನೆ.
ಹೇಳಾಕ ಕೇಳಾಕ ಏನೂ ಇಲ್ಲ. ಈ ಮನೆ ಒಳಗೆ ಇನ್ನೂ ನಾ ಅದೇನಿ ಹಿರೇ ಮನುಷ್ಯಾಳ ಅಂತೇಳಿ. ನನ್ನ ಒಪ್ನಿ ಒಪ್ಪಿಗೆ ಇಲ್ದ ಅದು ಏನು ಮಾಡ್ತಾರ ಅವ್ರು? ಅಲ್ರಿ, ಯಾರ್ದ ಖುಷಿ ನಾವ್ ಯಾಕೆ ಜೋಪಾನ ಮಾಡ್ಬೇಕು?
ಒಂದು ವೇಳೆ ಪಾರ್ವತಿಗೆ ಮಗು ಆಗಲ್ಲ ಅಂತೇಳಿ ನಾವು ದತ್ತಕ್ಕೆ ತಗೊಂಡಿದ್ರೆ ಇರ್ತಿತ್ತ ಇಲ್ಲ ಅವಾಗ? ಪಾರ್ವತಿಗೆ ಇನ್ನೂ ಮಕ್ಕಳಾಗಿಲ್ಲ, ಏನೋ ದೇವರೇ ಕಳ್ಸಿರ್ಬೋದಲ್ಲ ಆಕಿಗೋಸ್ಕರ ಒಂದು ಕೂಸಿನ ಅಂತ ನನಗೆ ಅನ್ನಿಸ್ತಾ ಐತೆ. ಹ್ಞೂ ಅದನ್ಯಾಕೆ ನಾವು ಕಳ್ಕೊಬೇಕು? ಇರಲಿ ಬಿಡು ಇಲ್ಲೇ, ಹೌದಿಲ್ಲ?
ರೀ, ಪಾರ್ವತಿಗೆ ಮಕ್ಕಳಾಗಲ್ಲ ಅಂತ ಯಾರು ಹೇಳಿದ್ರು? ಅಕ್ಕವು ಅಕ್ಕವು. ಅದು ಅಲ್ಲದೆ ಮೊನ್ನೆಲ್ಲ ನಿಂತು ಹೋಗೈತೆ ಹೌದಾ? ಈಗ ಈಗ ಸಂಸಾರ ಶುರು ಮಾಡ್ಯಾರ, ಈಗ ಮತ್ತೆ ನಿಂತರು ನಿಲ್ಬೋದು, ನಿಲ್ತೈತಿ ಮಕ್ಕಳ ಅಕ್ಕವು ಪಾರ್ವತಿಗೆ. ಅವಾಗ ಈ ಖುಷಿನ ತಗೊಂಡು ಏನು ಮಾಡ್ತೀರಿ? ಸುಮ್ಮನೆ ನನಗೆ ನೋಡ್ರಿ ಬೇಡ, ನನಗೆ ನನ್ನ ಮೊಮ್ಮಗು ಬೇಕು. ಯಾರ್ದ ಮೊಮ್ಮಗು ನನ್ನ ನಮಗುನ ನನ್ನ ಮೊಮ್ಮಗು ಅನ್ಕೊಳಕ್ ಆಗಲ್ಲ ನಂಗೆ.
ಈಗ ಸರಿ, ಬೆಳಗ್ಗೆ ನೋಡೋಣ ತಗೋ, ಮಕ್ಕು.
ನಾನು ಮಕ್ಕೊಳ್ಳೋದಲ್ಲ, ನೀವು ಮೊದಲು ಮಕ್ಕೋರಿ.
ದೇವರು ನಮ್ಗೆ ಏನು ಕಡಿಮೆ ಮಾಡ್ಯಾನ್ಲಿ? ಹಾಂ, ಎಷ್ಟು ಬೇಕಾದ್ರೂ ತಿನ್ನುವಷ್ಟು ಆಸ್ತಿ ಐತಿ. ಏನು ಅದೊಂದು ಕೂಸು ನಮಗೆ ವಜ್ಜಕ್ಕಿತ್ತನ? ಮದ್ವೆ ಮಾಡಿಕೊಟ್ರೆ ಮದ್ವೆ ಮಾಡ್ಕೊಟ್ಟು ಮನೆಗೆ ಹೋಗ್ಕತಿ, ಜೋಪಾನ ಮಾಡಿಬಿಡಣ ಅಂತೇನೆ ನಾನು.
ಬೇಡ ಬೇಡ, ನೀವು ಸುಮ್ಮನೆ ಕಿರಿಕಿರಿ ಮಾಡಬೇಡ್ರಿ. ನನಗೆ ಯಾರ ಮಕ್ಕಳು ಜೋಪಾನ ಮಾಡೋ ಮನಸ್ಸಿಲ್ಲ, ನಂಗೆ ನನ್ನ ಮೊಮ್ಮಗುನೇ ಬೇಕು. ಈಗ ನೀವು ಮಕ್ಕೋ ಬರ್ರಿ ಮೊದ್ಲೆದ್ದು. ಅಲ್ಲೇ ಎಷ್ಟೊತ್ತು ಕುತ್ಕೊಂಡು ಯೋಚನೆ ಮಾಡ್ತಿದ್ರೆ ಅಷ್ಟೇ. ಬರ್ರಿ ಮಕ್ಕೋ ಬರ್ರಿ.
ಹ್ಞೂ ವಾಶ್ರೂಮ್ಗೆ ಹೋಗ್ಬರ್ತೇನೆ ತಡಿ. ನೀ ಮಕ್ಕೋ, ಬಂದೆ.
ಹ್ಞೂ, ಯಾಕೆ ಅಳಾಕತೈತಿ ಅಂತ ಕೇಳಕ್ಕೆ ಹೊಂಟಾರ. ಅಯ್ಯೋ ದೇವ್ರೇ, ಆದರೂ ದೇವ್ರಿಂಥ ಕಷ್ಟ ಯಾವ ಮಕ್ಕಳಿಗೂ ಕೊಡಬಾರ್ದಪ್ಪ. ಪಾಪ ಯಾಕೋ ಮನಸ್ಸು ಇರಲಿ ಬಿಡು, ಏನಾತದೊಂದು ಕೂಸು ಅಂತ ಐತಿ, ಆದರೆ ಬುದ್ಧಿ ಬೇಡ ಅಂತ ಐತಿ. ಯಾಕಂದ್ರೆ ಆ ಮಗು ಕಾಲ್ಗುಣ ಅತ್ತಿಗೆಮ್ಮ ಹೇಳ್ದಂಗೆ ಸರಿ ಇಲ್ವಾ? ತಾಯಿ ಕಳ್ಕೊಂತು, ತಂದೆ ಕಳ್ಕೊಂತು, ಈಗ ಇಲ್ಲಿ ಬಂದೈತಿ. ನನ್ನ ಮಗ ಏನಾರ ಆದ್ರೆ ಬೇಡಪ್ಪ, ನನ್ನ ಮಗ ಸೊಸಿ ಚಂದ ಇರ್ಬೇಕು, ನನ್ನ ಮನೆಗೆ ಏನೂ ಆಗಬಾರ್ದು, ಎಲ್ಲರೂ ಚಲೋ ಇರ್ಬೇಕು. ಇಲ್ಲ, ಈ ಒಂದು ಕೂಸಿಂದ ನನ್ನ ಮನೆಗೆ ಕಂಟಕ ತರ್ಕೊಳಕ್ಕೆ ನನಗಿಷ್ಟ ಇಲ್ಲ. ಬೇಡ, ಈ ಮಗು ಅನಾಥಾಶ್ರಮಕ್ಕೆ ಸೇರ್ಸೋದೇ ಒಳ್ಳೇದು. ನನ್ನ ಮಗುಗೇನಾರ ಆದರೆ ಈ ಮಗು ಕಾಲ್ಗುಣ ಚಲೋ ಆಯ್ತಾ? ಹ್ಞೂ ಹ್ಞೂ ಅತ್ತಿಗೆಮ್ಮ ಈ ಮಾತು ಹೇಳಲಿಲ್ಲ ಅಂದ್ರೆ ನಂಗೆ ಏನು ಅನಿಸ್ತಿದ್ದಿಲ್ಲ, ಆದ್ರೆ ಅವ್ರ ಬಾಯಾಗ ಬಂದೈತಿ. ಸರಿ, ಅದು ಸತ್ಯನೇ ಇರ್ಬೋದಾ ಏನಪ್ಪ? ರೀ, ಇದಕ್ಕೊಂದು ತೊಟ್ಲ ಆಗ್ಬೇಕಿತ್ತು, ಇಲ್ಲಾಂದ್ರೆ ಜೋಳ್ಗಿನಾರ ಕಟ್ಟಬೇಕಿತ್ತು. ಜೋಳ್ಗಿ ಕಟ್ಟೋಕೆ ಸ್ಲ್ಯಾಬ್ ಎತ್ತರಕೈತಪ್ಪ, ಇಲ್ಲ ಆಗಲ್ಲ.
ಒಂದು ತೊಟ್ಲನಾರ ತರಬೇಕಿತ್ತು. ಅನು ಅನುದು ತೊಟ್ಲ, ಪಾಪು ತೊಟ್ಲ ಅವ್ರ ಮನೆಗೆ ಒಯ್ದಾರಲ್ಲ, ಅದು ಇವಾಗ ಯೂಸ್ ಐತೆ ಇಲ್ಲ ಕೇಳ್ಬೇಕ್ರಿ. ಆ ಪಾಪು ಒಂಚೂರು ಬರ್ಬರ್ತಾ ದೊಡ್ಡದಾಗಿತ್ತಲ್ಲ, ಯೂಸ್ ಇಲ್ಲ ಅನ್ನೋದಾದ್ರೆ ಮತ್ತೆ ಹೊಸ ತೊಟ್ಲ ತರೋದು, ಅದೇ ತೊಟ್ಲ ತೊಗೊಂಬಂದು ಇಲ್ಲಿ ಇಡ್ಬೋದಲ್ಲ, ಹೌದಿಲ್ಲ? ಅದೇ ಜೋಳಿಗೆ ತೊಟ್ಲ ಎಲ್ಲ ಮತ್ತೆ ಈಗ ಪಾಪು ದೊಡ್ಡದಾದಂಗೆ ಆದಂಗೆ ಮಕ್ಕಳದು ಕಡಿಮೆ ಆಕತ್ತ ಅದ್ರೊಳಗೆ, ಅದಕ್ಕೆ ಅದು ಯೂಸ್ ಇಲ್ಲ ಅನ್ನೋದಾದರೆ ಇಲ್ಲಿ ತೊಗೊಂಬಂದಿಟ್ರಾತು, ಹೌದಿಲ್ಲ?
ಪಾರ್ವತಿ, ನೀನು ತೊಟ್ಲ ತರೋದ್ರ ಬಗ್ಗೆ ವಿಚಾರ ಮಾಡತ್ತಿ, ನಾನ್ ಬೆಳಗ್ಗೆ ಎದ್ದು ಈ ಪಾಪುನ ಏನ್ ಮಾಡೋದು ಅಂತ ವಿಚಾರ ಮಾಡತ್ತೀನಿ. ಅವ್ವ ನೋಡಿದ್ರ ಸೀರಿಯಸ್ ಆಗಿ ಹೇಳಾಳ, ಅನಾಥಾಶ್ರಮಕ್ಕೆ ಬಿಟ್ಟು ಬಾ, ನೀನು ಇಲ್ಲಿ ಇಟ್ಕೊಳಂಗಿಲ್ಲ, ನಮ್ಮ ಕೈಲಿ ಆಗಲ್ಲ ಅಂತ ಹೇಳ್ತಾ ಇದ್ದಾಳ. ಏನ್ ಮಾಡೋದು? ಹ್ಮ್ ಈಗ ನೋಡಿ ಎಷ್ಟು ಅಳಾಕತ್ತಿತ್ತದು. ಹಾಲು ಕುಡ್ಸಿದಿ ಸುಮ್ಮನೆ ಆತ್ ಬಿಡ, ಆದ್ರೆ ಏನ್ ಮಾಡೋದಂತ ಗೊತ್ತಾಗ್ವಲ್ತು.
ರೀ ಒಂದು ಮಾತು ಹೇಳ, ನಂಗೆ ಯಾಕೋ ಈ ಪಾಪು ಕಂಡ್ರೆ ಭಾಳ ಇಷ್ಟ ಆಗ್ಬಿಟ್ಟೈತ್ರಿ. ನಂಗೆ ಇದನ್ನು ಕೊಡೋಕೆ ಮನಸ್ಸೇ ಆಗ್ವಲ್ತು. ನನಗೆ ನಾನೇ ಜೋಪಾನ ಮಾಡಲಿ ಅನ್ಸಕತ್ತೈತಿ ರೀ. ನಾನೇ ಸಾಕೊಂತೀನಿ ರೀ.
ಪಾರ್ವತಿ, ನಿನಗೆ ಮಕ್ಳು ಅಕ್ಕವು?
ಗೊತ್ತ್ರಿ, ಡಾಕ್ಟ್ರ್ ಹೇಳ್ಯಾರ ಆಗ್ತೈತಿ ಅಂತೇಳಿ. ಈಗ ಅವ್ರು ಹೇಳಿದ್ರು ಈ ಮಂತಿಂದ ಟ್ರೀಟ್ಮೆಂಟ್ ಶುರು ಮಾಡೋಣ ಅಂತಲೂ ಹೇಳಿದ್ರು. ಅದಾಗಲಿ, ಅದ್ರ ಜೊತೆಗೆ ಇದು ಒಂದು ಇರಲಿ ರೀ, ಪಾಪ ಬೆಳಿತೈತಿ.
ಬೇಡ ಪಾರ್ವತಿ, ಸುಮ್ಮನೆ ಸರಿ ಅನ್ಸಲ್ಲ. ಹ್ಮ್ ಹ್ಮ್ ಯಾಕೋ ನನ್ನ ಮನಸ್ಸು ಒಪ್ತಾ ಇಲ್ಲ, ಬೇಡ ಅನ್ನಿಸ್ತೈತಿ.
ಹಂಗಾರ ಬೆಳಗ್ಗೆ ಬಿಟ್ಟು ಬಂದಿರ್ ಬಿಟ್ಟು ಬರ್ತೀರಾ?
ಇಲ್ಲ ಇಲ್ಲ, ನನ್ನ ಫ್ರೆಂಡ್ ಮಗು ಸಾಯೋ ಟೈಮಿಗೆ ಎಷ್ಟು ಬೇಡ್ಕೊಂಡ, ಇರ್ಲಂತೀಯ, ಸಾಕನಲ್ಲ ನಾವೇ, ಹೌದಿಲ್ಲ? ಇರ ಜೊತೆಗೆ ಇರ್ತೈತೆ, ಅದೇನು ಮಾಡ್ತೈತೆ ಪಾಪ, ಹೌದಿಲ್ಲ?
ಹ್ಞೂ ರೀ, ಇರಲಿ ರೀ.
ಸರಿ ಆಯ್ತು. ಅರವಿಂದ, ಹಾ ಬಂದೆಪ್ಪ. ಯಾಕೆ ಭಾಳ ಅಳಾಕತ್ತಿತ್ತಲ್ಲ?
ಅದು ಮಾವರ ಯಾಕೋ ಹೊಟ್ಟೆ ಹಸ್ತಿತ್ತು ಕಾಣ್ತೈತಿ, ಹಾಲು ಮಾಡೋ ಮಟ್ಟ ಪುರ್ಸತ್ ಮಾಡಲಿಲ್ಲ, ಹಾಳಾಕತ್ತಿದ್ಲ. ಹಾಲು ಬಾಯಾಗಿಟ್ಟಿನ ಸುಮ್ಮನೆ ಅದ್ಲ.
ಸೆರೆಲಾಕ ಹಾಕಾಕತ್ತಿರೋದ?
ಹ್ಞೂ ರೀ ಮಾವರ, ಅದು ಇಷ್ಟು ತಿಂಗಳಿಗೆ ಅಂತ ಬರ್ತೈತಂತೆ. ತಿಂಗಳ ತಿಂಗಳ ಅದು ಅದು ಮೂರು ತಿಂಗಳು ಒಳಗಿರೋ ಮಕ್ಕಳಿಗೆ ಈ ಥರ ಡಬ್ಬಿ ಹಿಂಗೆಲ್ಲ ಐತ್ರಿ ಮಾವರ, ಅದನ್ನು ತೊಗೊಂಬಂದಿದ್ದೆ.
ಹ್ಞೂ ಸರಿ, ಹಂಗಾರೆ ಸರಿ. ಅರವಿಂದ, ಬೆಳಗ್ಗಿದ್ದು ಏನು ವಿಚಾರ ಮಾಡಿದಿಪ್ಪ? ಅಪ್ಪ, ನಾವೇ ಇಟ್ಕೊಂಡು ಜೋಪಾನ ಮಾಡೋಣ ಅಂತ. ನಿಮ್ಮವ್ವ ಭಾಳ ಸೀರಿಯಸ್ ಆಗಿ ಹೇಳಾಕತ್ತಾಳ, ಬಿಟ್ಟೇ ಬಾ ಅಂತ. ನಾ ಅಂತೀನಿ, ಆ ಕೂಸಿನ ತಾಯಿ ಅದಾರಲ್ಲ, ಅವ್ರ ಮನೆಗೆ ಹೋಗಿ ಒಂದ್ಸಲ ಯಾಕೆ ಮಾತಾಡ್ಬಾರ್ದು? ಹೋಗಿ ನಾನೇ ಮಾತಾಡ್ಬಾರ್ಲ ಅಂತ, ನಿಮ್ಮ ಮೊಮ್ಮಗು ಇಟ್ಕೋರಿ, ಯಾಕೆ ಹಂಗೆ ಮಾಡ್ತೀರಿ ಅಂತೇಳಿ ಹೇಳಿ ಬರ್ಲೆ. ಅವರು ನೋಡ್ಕೊಂತಾರ ಅಂತೀಯಪ್ಪ, ಮಗಳು ಸತ್ರೆ ಬಂದಿಲ್ಲಂತೆ ನೋಡಕ್ಕ, ಈಗ ಅವ್ರು ನೋಡ್ಕೊಂತಾರಂತ ಹೆಂಗಂತಿಪ್ಪ? ಹೌದಾ? ಅದೇಂತ ಕಲ್ ಮನ್ಸು, ಮಗಳಿಗಿದಾದ್ರೂ ನೋಡಕ್ ಬಂದಿಲ್ಲ, ಮೊಮ್ಮಗು ಸಂಬಂಧ ಇಲ್ಲ ಅಂತಾರಂದ್ರೆ ಹೆಂಗಿದಂತ. ಹ್ಞೂಪ್ಪ, ಇರ್ಲಿ, ಒಂದ್ಸಲ ನೀವು ಆ ಪಾಪು ಕರ್ಕೊಂಡು ಹೋಗಿ ಭೇಟಿಯಾಗಿ ಬರ್ರಿ. ಮಗು ಮಕ ನೋಡ್ಯಾರ ಅವ್ರ ಮನ್ಸು ಕರಗ್ಬೋದಲ್ಲ. ಮನೆಗೆ ಯಾರ್ಯಾರು ಅದಾರ ಅವರಲ್ಲಿ? ಆಕಿ ನಮ್ಮ ದೋಸ್ತನ ಹೆಂಡತಿ, ತಂದಿ, ತಾಯಿ, ಅಣ್ಣ, ಆಮೇಲೆ ಅವ್ರ ಅಕ್ಕಾರೊಬ್ರು ಅದಾರ, ಆಮೇಲೆ ಅವ್ರ ಫ್ಯಾಮಿಲಿ ಫುಲ್ ದೊಡ್ಡದು, ಅವ್ರ ಅತ್ತಿಗೆಯವರೆಲ್ಲ ಒಂದೇ ಮನೆಗೆ ಅದಾರಪ್ಪ ಅವ್ರು. ಇಷ್ಟು ಮಂದಿ ಇದ್ದು ಆ ಕೂಸಿನ ನೋಡ್ಕೊಳ್ಳೋರು ಯಾರಿಲ್ವಾ? ಹ್ಮ್ ಒಂದ್ಸಲ ಹೋಗಿ ನೀವು ನಾಳೆ ಭೇಟಿಯಾಗಿ ಬರ್ರಿ, ಕೂಸಿನ ಕರ್ಕೊಂಡೇ ಹೋಗ್ರಿ. ಲಾಸ್ಟ್ ಏನ್ ತೀರ್ಮಾನ ಕೇಳ್ಕೊರಿ. ಯಾಕಂದ್ರೆ ನಾವೇ ಸಡನ್ ಆಗಿ ತಗೊಂಡೋಗಿ ಅನಾಥಾಶ್ರಮಕ್ಕೆ ಸೇರ್ಸೋದು ಬೇಡ. ಆ, ನಾಳೆ ಒಂದ್ ಮಾತು ಬರಬಾರ್ದು, ನಾವು ನೋಡ್ಕೊಂತಿದ್ವಿ, ನಾವು ಮಾಡ್ತಿದ್ವಿ ಅಂತೇಳಿ. ಅಲ್ಲ, ಇಷ್ಟು ದಿನ ಬೇಕಾಗಿದ್ದಿಲ್ಲ ಬಿಡು ಅವ್ರು ನೋಡ್ಕೊಳ್ಳೋದಾಗಿದ್ರೆ. ಆದ್ರೂ ಒಂದ್ಸಲ ಲಾಸ್ಟ್ ಫೈನಲ್ ಏನು ಅವ್ರ ಬಾಯಾಗಿಂದ ಬರ್ತೈತಿ ಒಂದ್ಸಲ ಕೇಳ್ಕೊಂಬಿಡ್ರಪ್ಪ. ಏನು ಹೋಗಿ ಬರ್ರಿ ನಾಳೆ ಒಂದ್ಸಲ. ಆಯ್ತಪ್ಪ, ಹಂಗ ಮಾಡ್ತೀನಿ. ಅಪ್ಪ ನಿಮ್ಮ ಕುಪ್ಪ ಬೆಳಗ್ಗೆ ಹೊತ್ತು ಭಾಳ ಆಕೈತಿ, ಮತ್ತು ಪಾಪ ಬೆಳಗ್ಗೆನು ದೌಡ್ ಎದ್ದು ಆಫೀಸ್ಗೆ ಅದು ಹೋಗ್ಬೇಕು. ನನಗೆ ಈ ಗದ್ಲು ಒಳಗೆ ಆಫೀಸಿಗೆ ಬರೋಕ್ಕಾಗಿಲ್ಲಪ್ಪ. ಪಾಪ ನೀವು ಒಬ್ಬನೇ ಮೇಂಟೈನ್ ಮಾಡಾತಿಪ್ಪ. ಇರ್ಲಿ ಇರ್ಲಿ, ನಾಳೆ ಫಸ್ಟ್ ಹೋಗಿ ಭೇಟಿಯಾಗಿ ಬರ್ರಿ ನೀವು. ಏನ ನೋಡೋಣ ಅವ್ರು ಏನಂತಾರೆ ಅನ್ನೋದ್ರ ಮೇಲೆ ಮುಂದೆ ತೀರ್ಮಾನ. ಸರಿಯಪ್ಪ.
ರೀ, ಅಕಸ್ಮಾತ್ ಅವ್ರು ಏನಾರ ನಾನೇ ಸಾಕೊಂತೇವಿ ನಮ್ಮ ಅಮ್ಮಗುನ ಅಂದ್ಬಿಟ್ರೆ?
ಅಂದ್ರೆ ಒಳ್ಳೇದಾತಲ್ಲ ಪಾರ್ವತಿ, ಅವ್ರ ಮೊಮ್ಮಗ ಅವ್ರಿಗೆ ಕೊಟ್ಟು ಬಂದ್ಬಿಟ್ರ ಆತು, ಚಿಂತೆ ಬಿಡ್ತಲ್ಲ. ಈಗ ನಾನಿದ್ದು ಹೋಗಿ ಅನಾಥಾಶ್ರಮಕ್ಕೆ ಸೇರ್ಸಕ್ ನನ್ನ ಮನ್ಸು ಯಾಕೋ ಒಪ್ಪಾಕತ್ತಿದ್ದಿಲ್ಲ. ಏನ್ ಮಾಡ್ಲಿ ಅನ್ನೋದು ಮನ್ಸಿಗೆ ಒಂಥರ ಬೇಜಾರಾಗತ್ತಿತ್ತು. ಎಲ್ಲಿ ಪಾಪ ಪ್ರ ಪಾಪ ಪ್ರಜ್ಞೆ ಅಂತಲ್ಲ, ಕರ್ಕೊಂಬಂದೇನಿ ಏನ್ ಮಾಡ್ಲಪ್ಪ, ಇಷ್ಟೆಲ್ಲ ಹಣ ಆಸ್ತಿ ನಮ್ದು ಐತಿ, ನಾವ್ ಇಷ್ಟು ಜನ ಅದೀವಿ, ಒಂದ್ ಕೂಸಿನ ನಮ್ ಕಡೆ ಇಟ್ಕೊಳಕ್ ಆಗ್ಲಿಲ್ಲಲ್ಲ ಅನ್ನೋ ಒಂದು ಬೇಜಾರಾಕಿತ್ತು. ಚಲೋ ಆತಲ್ಲ, ಅವರೇ ನೋಡ್ಕೊಂತಾರ ಅಂದ್ಬಿಟ್ರೆ ಕೊಟ್ಟು ಬಂದ್ಬಿಟ್ರೆ ಮುಗಿದೋತು.
ಹ್ಞೂ ಸರಿ ರೀ, ಹಾಗೆ ಆಗಲಿ. ಆದರೂ ನಂಗೆ ಯಾಕೆ ಈ ಮಗು ಮಕ ನೋಡ್ತಿದ್ರೆ ಎಷ್ಟು ಖುಷಿ ಆಕೈತಿ ನಂಗೆ ಒಂಥರ. ನನಗೆ ಈಕಿನ ಬಿಟ್ಟು ಇರ್ತೀನಿ ನಾಳಿಂದ ಅನ್ನೋದು ನನಗೆ ಅನಿಸ್ವಲ್ತು. ನಂಗೆ ಯಾಕೆ ಈ ಮಗುಗೆ ಭಾಳ ಅಟ್ಯಾಚ್ ಆಗ್ಬಿಟ್ಟೇನ್ರಿ, ನಂಗೆ ಅದನ್ನ ಬಿಟ್ಟೇ ಇರೋಕ್ಕಾಗವಲ್ತು.
ಕಂಟ್ರೋಲ್ ಕಂಟ್ರೋಲ್ ಪಾರ್ವತಿ, ನಮ್ದಲ್ಲ ಅನ್ನೋ ತಲೆಯಾಗಿಟ್ಕೊ ಫಸ್ಟ್. ನಾಳೆ ಹೋಗಿ ಅವ್ರ ಕಡೆ ಮಾತಾಡೋಣ, ಏನಂತಾರ ನೋಡೋಣ.
ಹ್ಞೂ ಆಯ್ತು.
ಏ ಅನು, ನಿನ್ ಮಗಳು ಬೈಯಾಕತ್ತಾಳ, ದೌಡ್ ಬಾ.
ಏನಂತ ಮಗಳದು?
ಇನ್ನೂ ಏನ್ ಮಾಡಕತ್ತಾಳ ನಮ್ಮವ್ವ, ಇಷ್ಟೊತ್ತಾದ್ರೂ ಅಡ್ಗಿ ಮನ್ಯಾಗ ಒಳಗ್ ಬರೋದ್ ಬಿಟ್ಟು ಅನ್ನಕತ್ತಾಳ. ಅಪ್ಪ ಹ್ಮ್ ನಿನ್ಗೋಸ್ಕರ ಕಾಯಕತ್ತಾನವ, ದೌಡ್ ಬಾ ಅಂತ ಒದ್ರಾಕತ್ತಾಳಕಿ.
ಅಪ್ಪ ಮಗಳು ಇಬ್ರು ಒಂದೇ. ಕೆಲಸ ಇದ್ವಿ ಅಡಿಗೆ ಮನ್ಯಾಗ, ದಾಸಿ ಹಿಟ್ಟು ನೆನಕ್ ಹಾಕಿದ್ನಲ್ಲ, ಈಗ ರುಬ್ಬಿಟ್ಟು ಬರ್ಬೇಕಿತ್ತು, ಅದನ್ನ ನೆನಪು ಹಾರಿದ್ದೆ, ಮತ್ತೆ ರುಬ್ಬಿಟ್ಟು ಬಂದೆ. ಬೆಳತಾನ ನೆನಿತೈತಿ, ಮರ್ತನಂದ್ರೆ ಬೆಳಗ್ಗೆ ಎದ್ದು ನಾಷ್ಟಕ್ಕೆ ಏನ್ ಮಾಡ್ಬೇಕಂತ ಹುಡ್ಕ್ಯಾಡ್ಬೇಕು ಮತ್ತೆ. ಅಲ್ಲ ರೀ, ಈಗ ಆ ಪಾಪು ಏನ್ ಮಾಡ್ತಿರ್ಬೋದು? ಅಳಗಿಳಕತ್ತೈತಿ ಏನ ಪಾಪ. ಇನ್ನೇನು ಹಾಲಿಂದೆಲ್ಲ ತಯಾರಿ ಮಾಡಿದ್ಲು ಬಿಡು ಪಾರ್ವತಿ, ಕೊಡ್ಸಿರ್ತಾಳ.
ಅಲ್ಲ, ಅರವಿಂದ್ಗೆ ಯಾಕೆ ಬೇಕು ಊರು ಸಾಬ್ರಿ ಅಂತೇನೆ ನಾನು. ಆ ಪಾಪನ್ ತಗೊಂಬಂದ್ ಮನ್ಯಾಗ ಇಟ್ಕೊಳ್ಳೋದು ಕೆಲಸ ಏನಿತ್ತು?
ರೀ ಹೆಂಗ್ ಮಾತಾಡ್ತಿರ್ರಿ? ಎಷ್ಟು ಅಸಹಾಯಕ ಪರಿಸ್ಥಿತಿ ಇತ್ತು ಗೊತ್ತನ. ತಾಯಿ ತೀರ್ಕೊಂಡಾಳ, ಆ ತಂದೆ ಹಾಸ್ಪಿಟ್ಲಾಗ. ಆ ಕೂಸಿನಿ ಎಳೆಯ ಕೂಸು ಎಲ್ಲಿ ಬಿಡ್ತಿರ್ರಿ? ಒಂದ್ ದೋಸ್ತಾಗಿ ಸಹಾಯ ಮಾಡಕ್ ಮುಂದೋಗ್ಯಾನವ ಅಷ್ಟೇ. ಆತಪ್ಪ ನೀ ಆರಾಮಾಗೋ ಮಟ ನಮ್ಮ ಮನ್ಯಾಗ ಇರ್ತೈತೆ ತಗೋ ಕೂಸು ಅಂತೇಳಿ. ಆದ್ರೆ ಹಿಂಗಾಕೈತಿ ಅಂತ ಯಾರಿಗೆ ಗೊತ್ತು ಹೇಳ್ರಿ? ಬಿಡ್ರಿ, ನೀವು ಹೆಂಗೆ ಮಾತಾಡ್ತೀರಿ? ಮನುಷ್ಯತ್ವ ಇದ್ದವ್ರು ಯಾರು ಸುಮ್ಮನೆ ಇರಕ್ಕೆ ಸಾಧ್ಯ ಇಲ್ಲ. ಏನು ಅದೇನು ಆಸ್ತಿ ಬರ್ಸ್ಕೊಂಡೋಕತೆ, ಏನು ಮನೆ ಹೊತ್ಕೊಂಡೋಕತೆ, ಏನು ಅದು ಮನೆ ಒಳಗೆ ಬಂದ್ರೆ ಏನಾರ ಆಕೈತೆ? ನಮ್ಮ ಮತ್ತೆ ಒಂದು ವರ್ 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 ಒದಿರ್ತೈತಿ. ನಮ್ಮ ಮನೆಗೆ ಬರ್ತೀನಿ ಅಂದ್ಲ, ಒಂದು ಹದಿನೈದು ದಿನ ನಿಮ್ಮ ಮನೆಗೆ ಬರ್ತೇನೆ ಅಂತೇಳಿ. ನಾ ಬ್ಯಾಡತ್ತಿ, ನಾನು ಬರ್ಕೊಂತ ಹೋಗ್ಕೊಂತಿರ್ತೇನೆ, ಆಯ್ತತ್ತಿ ಕರ್ಕೊಂಡು ಹೋಕ್ಕೇನಂತ, ಈಗ ಸದ್ಯ ಬ್ಯಾಡ ತಡಿಯತ್ತಿ ಅಂತ ಏನೇನು ಹೇಳಿ ಸಮಜಾಯಿಸಿ ಕೊಟ್ಬಿಟ್ಟು ಬಂದೆ. ಅಯ್ಯಯ್ಯಪ್ಪ ದೇವ್ರೇ, ನಮ್ಮಪ್ಪಂತ್ರು ಆ ಪುಣ್ಯಾತ್ಗಿತ್ತಿನದು ಯಾಕೆ ಫೋನ್ ಮಾಡಿ ಮನೆಗೆ ಕರ್ಸ್ಕೊತತೆ ಏನೋ ನಮ್ಮಪ್ಪ ತಗ. ನಾ ಬ್ಯಾಡ ಅಂತೇನೆ ನಾನು. ನಮ್ಮಪ್ಪ ಅಕ್ಕನ ಒಂದು ಅಕ್ರೆ ಮಮತೆ ಪ್ರೀತಿಯಿಂದ ಫೋನ್ ಮಾಡ್ತತಿ. ಆ ಹೆಣ್ಮಗಳು ಮನೆಗೆ ಬಂದ್ರೆ ಸುಮ್ಮನೆ ಇರ್ತಾಳ ಆಕಿ. ನಮ್ಮತ್ತಿ ವರ್ ವಟ್ ವರ್ ವಟ್ ಒದರ್ಕೊಂತ ನಿಂತು ಬಿಡ್ತಾಳ.
ಹೌದಪ್ಪ, ನನಗಂತ್ರ ಅವ್ರ ಮಾತು ಕೇಳಿದ್ರೆ ಇರಿಟೇಟ್ ಆಕತಿ. ಅದ್ರಾಗೂ ನಮ್ಮವ್ಗ ಅವ್ರಿಗೆ ಇಬ್ರಿಗೂ ಜುಗಲ್ ಬಂದಿ ಬಿದ್ದು ಬಿಡ್ತಿತ್ತು. ಹಾಂ, ಈಗೇನು ನಮ್ಮವ್ವ ಇಲ್ಲಿ ಬಿಡು, ಆದರೂ ಮಾತು ಮಾತಿಗೂ ಚುಚ್ಕೊಂತ ಚುಚ್ಕೊಂತ ಒಂಥರ ನನಗಂತೂ ಆ ಹೆಣ್ಮಗಳು ಮಾತಾಡಕತ್ರ ಸೇರಂಗಿಲ್ಲ ತಗ. ಅಲ್ಲ, ನಮ್ಮವ್ವ ಎಲ್ಲಿರ್ಬೋದು, ಏನು ಮಾಡ್ತಿರ್ಬೋದು? ಬರೋಬ್ಬರಿ ಹಾಂ ಹತ್ತು ದಿನ ಆಗಕ್ಕೆ ಬಂತು, ಎಲ್ಲಿ ಹೋದ್ಲು, ಏನಾತು, ಎತ್ತ ಒಂದು ಸುದ್ದಿನೇ ಗೊತ್ತಾಗ್ಲಿಲ್ಲ ನೋಡು. ಮಠದ ಕಡೆ ಹೋಗಿ ನೋಡ್ಕೊಂಡ್ ಬರ್ಬೇಕಾಗೈತಿ. ನಾನು ನಾಳೆ ಹೋಗಿ ಬರ್ತೀನಿ. ನಾನು ಹಂಗಾರೆ ಬರ್ತಾಳೆ ಬಿಡು, ಇದು ಎಲ್ಲದಾಳೆ ಏನು ನೋಡೋಣ ಅಂತ ಸುಮ್ಮ ಬಿಟ್ಟೆ. ಯಾಕೋ ಇದು ಪರಿಸ್ಥಿತಿ ಕೈ ಮೀರ್ದಂಗೆ ಕಾಣಕತ್ತೈತಿ. ಹೋಗಿ ಬರ್ತೇನೆ ನಾಳೆ ಮಠದ ಕಡೆ ಒಂಚೂರು ನೋಡೋಣ ಅಲ್ಲದಾಳ ಏನ. ದೂರಿಂದ ನಿಂತು ನೋಡ್ತೇನೆ, ಇದ್ಲಂದ್ರೆ ಮಾತಾಡಿಸ್ತೇನೆ, ಯಾಕೆ ಹಿಂಗೆ ಯಾಕೆ ಮಾಡ್ತೀವ ಅಂತೇಳಿ ನೋಡೋಣ, ಮಾತಾಡ್ಸ್ತೇನೆ.
ಹ್ಞೂ, ಹೋಗ್ಬರ್ರಿ ನಾಳೆ. ಯಾಕೆ ಹಿಂಗೆ ನೆಮ್ಮದಿ ಹಾಳು ಮಾಡ್ತಿ? ಈ ನೀವು ಇರಾಕ ಏನು ಕಷ್ಟ ಅಂತ ಕೇಳ್ರಿ.
ಆಯ್ತು. ಆದರೂ ನನ್ನ ಮಗಳು ಎಷ್ಟು ಚಂದ ಚೀರೋದು ಆಡೋದು ಇದೆಲ್ಲ ನಾಳೆ ನಮ್ಮವ್ವ ಚಂದಾಗಿ ಇದ್ದಿದ್ಲಂದ್ರೆ ಜೊತೆಗೆ ಮೊಮ್ಮಗಳು ಕರ್ಕೊಂಡು ಇರ್ತಿದ್ಲು. ಹಾಂ, ಏನು ಮಾಡ್ತಾಳ ಏನಪ್ಪ, ಒಬ್ಬೇಕೆ ಇದ್ದದು ಏನು ಸಾಧನೆ ಮಾಡ್ತಾಳ ಏನ.
ಹ್ಞೂ ಆಯ್ತು ತೋರಿ, ಲೈಟ್ ಆರಿಸ್ತೇನೆ ತಡ್ರಿ. ಮಕ್ಕಳು ನಂಗೂ ನಿದ್ದೆ ಭಾಳ ಬರಾಕತ್ತೈತಿ.